ಓನ್ ಮಗನೇ, ಓನ್ ಚಿನ್ನ ಮಗನೇ, ಓನಪ್ಪ, ಓನ್ ನಗಾಡೋದು ನಿನ್ನೆ, ಓನ್ ಮಗನೇ ನಗಾಡೋದು ನಿನ್ನೆ. ಎಲ್ಲರಿಗೂ ಅದ್ರಿಸ್ಬಿಟ್ಟ ನೀನೆ, ಅದ್ರಿಸ್ಬಿಟ್ಟ ಅಲ್ಲಿ. ಓನ್ ಮಗನು, ಚಿನ್ನ ಮಗನು ನೀನೆ. ಏನ್ ಮಾತಾಡತ್ತಿದ್ದೆ? ಹೋಗ್ಲೇ ಎದ್ದಿ ನೀನೆ. ಒಲ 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 ಹೋಗಿ ಕುತ್ಕೊಂಡು ನಗಡುವೆ ನೀನೆ. ಓ ಕಳ್ಳನ ಮಗನೇ, ಸೋಂಬೇರಿ ನನ್ನ ಮಗನೇ, ಓಲಾ ಈಗ ಬಂದ ನೋಡು. ಎಲ್ಲಿ ಹೋಗಿದ ಬಡ್ಡಿ ಐದ್ನೇನವ, ಎಲ್ಲಿ ತಿರ್ಗಕ್ ಹೋಗಿದ ಬಡ್ಡಿ ಐದ್ನೆ ಅಂತ ವಾದಿಯವ ಜಾಸ್ತಿ.
ಓ, ಅದನ್ನೇ ಕೊಡು, ಅದನ್ನೇ ಒಳ್ಳೇದಂತೂ ಪಾಠ ಕಲ್ಸ್ಬೇಡ, ಇಂಥ ಪಾಠನ ಕಲ್ಸು.
ಹ್ಞೂ, ವಾಡಿತೀನಿ ಕಲ ಬಡ್ಡಿ ಐದ್ನೇನವ, ಅದ್ರಕ ಬಡಕನ್ ಮಗನೇ ನೀನು. ಏನ್ಲ ಬಡ್ಡಿ ಐದ್ನೇನ, ವಾಡಿತೀನಿ ಎಲ್ಲರಿಗೂ ಬುದ್ಧಿ ಕಲ್ಸ ಮಗ ಹುಟ್ಟಿವ್ನಿ ಅನ್ನು ಮಗನೇ ನೀನೆ. ಅದ್ರಕ ಬಡಕನವ ಅನ್ನವ ನೀನೆ, ನಾನು ನಿನ್ನ ಜೊತೆಲಿ.
ಓ, ಕಳ್ಳನ ಮಗ ನಗದ್ ನೋಡೋದು, ನಗದ ಹೆಂಗ್ ನಗ್ದದು?
ಬಾ ಚೆನ್ನಾಗಿದ್ದದ.
ಹ್ಞೂ, ಚೆನ್ನಾಗದೆ. ಹ್ಞೂ, ಅಣ್ಣ ಚೆನ್ನಾಗದೆ. ಮಗ ಹೆಂಗಿದನು?
ಚೆನ್ನಾಗವನೆ. ಏನಿಲ್ಲ, ಈಗ ಚೆನ್ನಾಗಿ ಹಾಲು ಕುಡಿತಾನೆ. ಏನೇನೋ ಟಾನಿಕ್ ಗಿನಿಕ್ ಕೊಟ್ಟಿದ್ರು ಕುಡಿಸ್ತೋ, ಚೆನ್ನಾಗವನೆ, ಏನಿಲ್ಲ.
ಅಯ್ಯೋ ಅಲಕಲೆ, ಚಿಟ್ಕಿ ಹಾಕ್ಸಿದ್ರೆ ಹಿಂಗಾತದ? ಹಾಗೆಲ್ಲವ ನಮಗೆಲ್ಲ ಹಂಗೆ ತಾನೆ ಹಾಕ್ಸ್ತಿದ್ದು.
ಅಯ್ಯೋ ಮಾರಯ್ಯ, ಆಗ್ಲಾರಯ್ಯ, ನಾವೇ ಒಂಥರ ಮಕ್ಕಳು, ಈಗಲೂ ಮಕ್ಕಳೇ ಒಂಥರ. ನಾವು 10 ವರ್ಷ, 11 ವರ್ಷ, 15 ವರ್ಷ ಕಂಟ್ಲು ಆ ಕಾಲದಲ್ಲಿ ಗಂಡಕ್ಲಲ್ಲಿ ಚಡಿ ಕತ್ತಿದೋ ಹಂಗೆ ತಿರ್ಗವು. ಈಗಲೂ ಮಕ್ಕಳಿಗೆ ತಿರ್ಗೋದು ತಿರ್ಗವ ಹಂಗೆ ಹಂಗೆ. ಈ ಕಾಲದ ಮಕ್ಕಳು ಬಹಳ ಸೋಕಿಯಾಗಿರೋ ಮಕ್ಳಿವು, ಪಾರಂ ಕೋಳಿಗಳಂಗೆ. ಅವೆಲ್ಲ ಚಿಟ್ಕಿ ಪಟ್ಕಿ ಅನ್ಕೊಂಡು ಈಗ ಹಾಕಕ್ ಹೋದ್ರ ಆದದ? ಸುಮ್ ಕುತ್ಕೋ.
ಹೆಂಗೋ ಸದ್ಯಕ್ಕೆ ಈಗ ಹುಷಾರಾಗವನೇ ಅಲ್ವಾ, ಬುಟಾಕತ್ತಾಗೆ ಇನ್ನೇನಾರ ಅಲ್ಲಿ. ಅಯ್ಯೋ, ನನಗೆ ಜೀವೋದಂಗೆ ಆಗೋಯ್ತು. ಅಲ್ಲಿ ಬೇರೆ ಬೆಂಗಳೂರು ಹಾಸ್ಪಿಟ್ಲ್, ಅದು ಯಾವ ಹಾಸ್ಪಿಟ್ಲು ಏನು ಎಂತು ಅಂತ ಒಂದು ಗೊತ್ತಿಲ್ಲ. ಏನೋ ಸಣ್ಣ ಪುಟ್ಟೂರ ಯಾವ್ದಾರ ಒಂದು ಮೂಲೆಯಲ್ಲಿ ಹುಡಿಕೊಂಡು ಹೋಗಂಗಿದ್ದದ. ಹಂಗುವೆ ನಮ್ಮ ಪಾಪ ಅಣ್ಣನೂ ಪರ್ದಾಡೋಯ್ತು. ನಿಮ್ಮ ಅಕ್ಕನ ಗಂಡ ನಿಮ್ಮ ಬಾವ ಬರ ಓಟ್ ಬರೋದ ಅಂತು. ಅಯ್ಯೋ ಸುಮ್ಕಿರ್ ಬಾವ, ಸುಮ್ಕಿರಣ ಹೋಗಾಯ್ತದೆ, ಇನ್ನು ಅಲ್ಲಿ ಊರು ಗೊತ್ತಾತದ ನಮಗೆ, ಸುಮ್ಕಿರಣ ಅಂತ ಅಂದೆ. ಆಮೇಲೆ ಭಾವನು ಬಂದಿತ್ತು ಪಾಪ, ಬುಂಡಮ್ನಳ್ಳಿ ಮಯ್ಯ. ಅವರು ಬನ್ನಿ ಹೋಗದ ಬಾ ಹೋಗದ ಅಂತಿತ್ತು. ಇಲ್ಲಕ್ಕ ಸುಮ್ಕಿರಣ, ಈಗ ಹೋಗಾಕಿಲ್ಲ, ಅಲ್ಲಿ ದೊಡ್ಡವರು, ಆಮೇಲೆ ಆ ತಗ ತಪ್ಪಿಸ್ಕೊಬಿಟ್ರೆ ಆಮೇಲೆ ನಮ್ಮ ನುಡಿಕೊಂಡು ಬರ್ತಾರೆ, ಬರ್ಬೇಕಾಯ್ತದೆ, ಸುಮ್ಕಿರು ಬೇಡ ಅಂದ್ಬಿಟ್ಟು ಅಯ್ಯೋ ಕರ್ಕೊ ಬರಲಿ ಹಾಸ್ಪಿಟ್ಲಿಂದ ಅಂತ ಕಾಯ್ತಾ ಇದೆ. ಇಲ್ಲ ಅವಳು ಲತಾ?
ಒಳಗಿದ್ದಾಳೇನೋ.
ಬಂದೇ ಬಿಟ್ಟದಲ್ಲಿ 3 ತಿಂಗಳಿಗೆ.
ಅಯ್ಯೋ ಗೋವಿಂದ ಮುಂಚ್ಕಟ್ಕೊಂಡಂಗ ಅವನೇ. ಅದಕ್ಕೆ ಅವಳೆಂಗ ಅಂದ್ಲಂತಪ್ಪ, ಮಾದೇವನುವೇ ರಶ್ಮಿನುವೇ ಮಾದೇವಂಗ ಅಂದಂತೆ, ಅದಕ್ಕೆ ಬಿಟ್ಕೊಡ್ತೀನಿ ಕಾರಲ್ಲಿ ನಿಮ್ಮೂರಿಗೆ ಅಂತ. ಇಲ್ಲ ಕತೆ, ಅವರು ಬೇಜಾರಲ್ಲ ಅವರೇ, ನಾನು ಮಾತಾಡ್ಸ್ತಾ ಇಲ್ಲ. ಇಲ್ಲಕ್ಕ ನಡೀರಿ ಮಾದೇವ್ರೆ, ಬತ್ತೀನಿ ನಾನು ಅಲ್ಲಿಗೆ ಅಂತ ಹಂಗ ಅಂದ್ಲಂತಪ್ಪ. ಬಿಟ್ಬಿಟ್ಟು ಬರಂಗಿರೋದಂತ ಕರ್ಕ ಬಂದದೆ.
ಓ, ಬಂದ್ರು ಬರಲಿ ಬಿಡು, ಇನ್ನೇನು ಮಾಡೋಕ್ಕಾಗದು. ಆತಾಗೆ ಅತ್ಲ ಮಕ್ಕ ಇತ್ಲ ಮಕ್ಕ ಹಾಕ್ಬೇಡಿ. ಏನು ಅಂಬ್ಲಿ ಗಂಜಿ ಅಚ್ಚುಕಟ್ಟಾಗಿ ಬಿಸಿ ಬಿಸಿ ಇಕ್ಕಿ, ಬೇಕಾದ್ರೆ ಬೆಣ್ಣೆಗಿನೇ ಆಳಿಸ್ಕೊಳ್ಳಿವೆ.
ಹ್ಞೂ, ಹೇಳ್ಬಿಟ್ಟು ಬಂದೀನಿ. ಒಂದು 20 ಸೇರು ಬೆಣ್ಣೆಗೆ ಹತ್ತು ಕಡೆ ಕನ್ಸ್ ಮಾಡ್ಬಿಟ್ರೆ ಉಣ್ಕತಾಳೆ. 3 ತಿಂಗಳಲ್ವಾ, ಅದಕ್ಕೆ ಇನ್ನೂ 2 ತಿಂಗಳು 3 ತಿಂಗಳು ನೀರು ಬಿಟ್ಬೇಡ, ತಣ್ಣೀರು ಮುಟ್ಬೇಡ ಮಗ, ಸುಮ್ಕಿರ್ ನಾವೆಲ್ಲ ಇಲ್ವಾ ಮಾಡ್ಕತ್ತೀವಿ ಅಂತ ಅಂದೀನಿ. ಏನು ಬೇಜಾರಲ್ಲಿ ಬಂದ್ಲು. ಇನ್ನು ನಾವು ಅತ್ತಾಗಿತ್ತಾಗ ಈಗ ಗೋವಿಂದು ಮಾತಾಡ್ತಾ ಇಲ್ಲ ಕಣ್ರಿ, ಗೋವಿಂದು ಮಾತಾಡ್ತಾ ಇಲ್ಲ. ರಾತ್ರಿ ಬಂದೋಳು ರೂಮಲ್ಲಿ ಮನಗಿದ್ಲು, ಮಗಿನ ಹಾಕೊಂಡು. ಸಣ್ಣದು ಹೋಗಿತ್ತು, ಅಲ್ಲೇ ಮನಗಿತ್ತು. ಇವನು ಇಲ್ಲೇ ಸೋಫಾ ಸೆಟ್ ಮೇಲೆ ರಕ್ತ ಅಂದ್ಬಿಟ್ಟು ಮನೆ ಕಂಡ. ಓಲ ಒಳಗೆ ಮನೆಗೆ ಹೋಗಪ್ಪ ಅಂದೆ. ಇಲ್ಲಕ್ಕ ಸುಮ್ಕಿರ್ ಸಾಕಿ ಆಯ್ತದೆ, ಅದಕ್ಕೆ ಇಲ್ಲೇ ಮನಗಿನಿ ಅಂದ. ಇನ್ನು ನಾವು ಇನ್ನೇನು ಹೇಳ್ಕೊಡಂಗಿದ್ದದು, ಇನ್ನೇನು ಹೇಳಂಗಿದ್ದದು ಹೇಳು? ಅದಕ್ಕೆ ನಾನು ಸುಮ್ಮನೆ ಅದೇ. ಅದಕ್ಕೆ ಬೆಣ್ಣಿಗೆ ಪಾಪ ಬೇಜಾರು ಮಾಡ್ಕೊತಿತ್ತು. ಮಾತಾಡ್ಸುವಿಲ್ಲ. ಮಗಿನ ಮಾತ್ರ ಎತ್ಕೊಂಡು ಆಟ ಆಡಿಸ್ತಾ ಮಾತಾಡ್ಸಿಲ್ಲ ಅವಳನ್ನ ಲತನ. ಅದಕ್ಕೆ ಸುಮ್ಕಿರು, ಬೇಜಾರು ಮಾಡ್ಕೋಬೇಡ, ಅವನೇ ಸರಿ ಆಯ್ತಾನೆ, ನಾಕರಗಲ್ ಕಳ್ಳೀಲಿ ಸುಮ್ಕಿರು ಅಂತ ಅಂದ್ಬಿಟ್ಟು ಸುಮ್ಮನೆ ಇರ್ಸ್ದೆ. ಇನ್ನೇನು ಮಾಡೋಕ್ಕಾಗದು?
ಅಯ್ಯೋ ಬಿಡು, ಅವೆಲ್ಲ ಇದ್ದಿದ್ದೆಯಾ, ಅವರೇ ಸರಿ ಆಯ್ತಾರೆ. ಒಟ್ಟು ನಾವು ಚೆನ್ನಾಗಿ ನೋಡ್ಕೊಳ್ಳೋದ ಬಿಡು ಅವ್ನು ಹೆಂಗಾರಲ್ಲಿ.
ಹ್ಞೂ, ಅದಕ್ಕೆ ಕಣ್ರಿ.
ಅದಕ್ಕೆ ಅಲ್ಲೇ.
ಅಯ್ಯೋ, ಆಚೆ ಕುಂತಿದ್ರಲ್ಲ ಬೋಳಕ್ನುವೆ ಅಕ್ಕನುವೆ ಅಂಟು ಇಲ್ಲೇ ಕೂತಿರು, ಮಗಿನ ಆಡಿಸ್ತವೆ, ಸಾಕಾಯ್ತದೆ ಅನ್ಬಿಟ್ಟು ಒಂಚೂರು ಗಾಳಿ ಬೀಸ ಕುತ್ಕೋತೀವಿ ಅಂತ ಹೋದ್ರ ಇಲ್ವಾ?
ಇಲ್ಲಪ್ಪ.
ಏನೋ ಸಾಗಿ ಇಟ್ರಕ ಮಂಟಕ್ ಹೋಗಿದಾರೆ ಏನಕ್ಕ ಹಾಕಿ.
ಹಾಂ, ಓಲಿ ಓಲಿ ಬಿಡು, ಅವರು ಪಾಪ ಒಂದು ಎತ್ತ ಕೂತ್ಕೋತಾರೆ, ಓಟ್ ಬರಲಿ. ಮೀನು ಎಷ್ಟು ಕೆಜಿ ತರನೇ?
ತಕಬರಿಗೂ 4-5 ಕೆಜಿ ಬೇಡವಾ ಎಲ್ರಿಗೂ? ಐಕ್ಳುಗಳು ಬೇಕಾ ಕಬಾಬ್ ಗಿಬಾಬ್ ಬೇಯಿಸ್ಕೊಡ್ತಾರೆ. ಉಜ್ಜಿಸ್ಕೊ ಬಂದ್ಬಿಡಿ, ಅಲ್ಲೇ ತಗೊಂಡು 50 ರೂಪಾಯಿ ಕೊಟ್ಟಿಲ್ಲ ಯಾರು ಹಿಂಗೆ ಇಲ್ಲೆಲ್ಲ ಲೊಡ್ಡಿ ಎಳ್ಸ್ಕೊಂಡು ಕುತ್ಕೊಂಡರು. ಅಚ್ಚುಕಟ್ಟಾಗಿ ಉಜ್ಜಿಸ್ಕೊಂಡು 5 ಕೆಜಿ ಮೀನು ತಗೊಳ್ಳಿ. ಒಂದು 2 ಕೆಜಿ 2.5 ಕೆಜಿ ಸಾರಿಗೆ, ಇನ್ನೊಂದು 2 ಕೆಜಿ ಕಬಾಬ್ಗೆ ಚಿಕ್ಕದಾಗಿ ಕುಯ್ಸಿ. ಐಕ್ಳು ಸಾರಲ್ಲಿ ಉಣ್ಣಕ್ಕಿಲ್ಲ, ತಿನ್ನಕ್ಕಿಲ್ಲ ಮೀನ. ಕಬಾಬ್ ಗಿಬಾಬ್ ಮಾಡ್ಸ್ಕೊಂಡು ತಿನ್ಕತವೆ. ಅವು ಬೇಕಾದ್ರೆ ಮೀನು ಸಾರು ಉಣ್ಕೊಳಕಾಯ್ತದೆ.
ಸರಿ ಆಯಿತು, ತಗೊಬತ್ತೀನಿ. ಹ್ಞೂ ಸರಿ ಬಿಡು, ಕಾಲಗಿರ ಆಡ್ಸ್ಕೊಳಕ್ಕೆ ಹೇಳು ರಶ್ಮಿಗೆ.
ಅಯ್ಯೋ, ಗೊತ್ತದ, ಅದು ಹಾಕಕ್ಕೆ ನಾನು ಹಾಕೊಡ್ತೀನಿ. ಎಲ್ಲೋದ್ಲ ಕಣೆ ನಿನ್ ಸೊಸೆ ಬರ್ನೇ ಇಲ್ಲ, ಓದ್ಲಂತೆ ಬಂದ್ಬಿಡಿ ಹೊಲ್ತವಿಂದವ ಅಂತ ಅಂದೀವಿ, ಮೀನು ತರಿಸ್ತೀನಿ ಅಂತ ಬರ್ನೇ ಇಲ್ಲ ಕಣ ಹಾಕು.
ಹೊಲ್ತವೇನು ಕೆಲಸ ಅದೆ ಅಂತ ಹೋಗಿದರು?
ಏನು ಕೆಲ್ಸ ಇಲ್ಲ, ಹೊಸಿ ಕಡ್ಡಿ ಕುಯ್ಕ ಬರ್ತೀವಿ ಅನ್ಕ ಹೋದ್ರು ಗಣ್ಣು ಇರ್ತವೆ.
ಓಲಿ ಓಲಿ ಸುಮ್ಕಿರು. ಸರಿ ಮತ್ತೆ ನೋಡ್ತೀನಿ ತಾಡು, ಮತ್ತೆ ಕೆರೆತ ಹೋಗಿ ಬಲೆ ಬಿಟ್ಟಿದ್ರು ನೋಡೋದು ಎತ್ತಿದ್ದಾರೆ ಹೆಂಗೆ ಅಂತ.
ಅನ್ಕನ್ ಹೋಗಿ ಹೋಗಿ ತಕಬರಾಗಿ.
ಲೇ ಕಾಟ್ಲೆ ಮಿಂತರನಾ?
ಕಾಟ್ಲೆ ಮೀನು ಏನು ಮಾಡಕ್ಕೆ? ಬೇಡ ಕಾಟ್ಲೆ ಗಿಟ್ಲ, ಸಾರು ಚೆನ್ನಾಗಿಲ್ಲ. ಕಬಾಬ್ ಬೇಕಾದ್ರೆ ಕಾಟ್ಲೆ ಮೀನಾದ್ರೂ ಆಯ್ತದೆ. ನೋಡಿ ಸುಮಾರಾಗಿದ್ರೆ ಒಂದು ಕಾಟ್ಲೆ ಮೀನು ತಕೊಂಡು ಅದನ್ನ ಉಜ್ಜಿಸ್ಬಿಟ್ಟು ಸಣ್ಣ ಕುಯ್ಸ್ಕೊಂಡು ಕಬಾಬ್ಗೆ ಆಯ್ತದೆ. ಜಿಲೇಬಿ ಮೀನೇ ತಕೊಬನ್ನಿ, ಸಾರು ಚೆನ್ನಾಗ್ತದೆ ರುಚಿಯಾಗಿ, ಅದನ್ನ ತಕೊಬನ್ನಿ.
ಹಾಂ ಸರಿ ಸರಿ ಆಯಿತು, ತಗೊಬತ್ತೀನಿ ಸುಮ್ಕಿರು.
ತಾತ ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿನಿ ಕಣವ, ನೀನು?
ಹ್ಞೂ, ನಾನು ಚೆನ್ನಾಗಿದ್ದೀನಿ ತಾತ.
ಮಗ ಹ್ಞೂ ಚೆನ್ನಾಗಿರು, ಮಾಡಿಸ್ಕೊಚ್ಕಟ್ಟಾಗಿ ಇಲ್ಲೇಯಾ? ಹ್ಞೂ ಇರುವೆ ಅಲ್ಲೇಯಾ? ನಿನಗೂ ಆಸೆ ಇರಕ್ಕಿಲ್ವ ಅಪ್ಪನ ಮನೆ ಬಾಣ್ತನ ಮಾಡಿಸ್ಕೋಬೇಕು ಅಂದ್ಬಿಟ್ಟು ಇದ್ದೇ ಬರೀವವ?
ಅಯ್ಯೋ ಇಲ್ಲ ಕಂತಾತ, ನನಗೆ ಯಾಕೋ ಬೇಜಾರಾದಂಗೆ ಆಯ್ತು, ಅದಕ್ಕೆ ಬಂದೆ. ಐಕ್ಳು ಇಲ್ಲ ಇದ್ವಲ್ಲ.
ಹೆಂಗೋವ ಅಚ್ಚುಕಟ್ಟಾಗಿ ಹೋಗು, ನೀನೇ ಮನೆಗೆ ಇರಿ ಸೊಸೆ, ಅಚ್ಚುಕಟ್ಟಾಗಿ ಹೋಗ್ಬೇಕನವ. ಒಂದು ಮಾತು ಬರ್ತದೆ ಹೋಯ್ತದೆ, ಅವೆಲ್ಲ ಮುನ್ಸ್ಕಾಕಬೇಡ್ದು. ಇತ್ತಾಗ ತಿಕ್ಸಿಟ್ಕೊಂಡು ಭಾಗ ಮಾಡೋದು ಕಲಿಬೇಕು.
ಸರಿ ತಾತ, ಆಯ್ತು ಕಂತಾತ.
ಲೇ ಕಾರಗಿರ ಎಲ್ಲ ಆಡ್ಸ್ಕೊಳ್ರಲೇ. ಹ್ಞೂ ಮಗ, ನೀನು ಎದ್ದೇ ಓಡಾಡ್ಬೇಡ, ಮನಿಕೋ ಮಾಡ್ಕತಾರೆ ಮನೇಲಿ ಜನ ಇಲ್ವಾ, ಮಾಡ್ಕತಾರೆ ಅದು ಇದು ಅಂತ ಬೆಂಟಾಡ್ಬೇಡ. ಮುಗಿ ಸೀತಾದದು ಗಂಡೈಕ್ಳುಗಳು ತಡ್ಕೊಳಕಿಲ್ಲ, ಹೆಣ್ಮಕ್ಳಾರೆ ಹೆಂಗಾರು ತಡ್ಕತವೆ, ಗಂಡೈಕ್ಳುಗಳು ತಡ್ಕೊಳಕಿಲ್ಲ. ಹೊಸಿಯ ಓಡಾಡ್ಕೊಂಡು ಕಾಲ ಕಳಿ, ಮನೆ ಕಂಡಿರ್ತವೆ, ಮನಿಕ ಬೇಡ, ಏನು ಕೆಲಸ ಮಾಡಬೇಡ, ಓಡಾಡ್ಕೊಂಡು ಚೆನ್ನಾಗಿರವ.
ಸರಿ ತಾತ ಆಯ್ತು.
ಸರಿ ಮತ್ತೆ ಹೋಯ್ತೀನಿ, ಮೀನುಗಳು ಖಾಲಿ ಆಗ್ಬಿಡ್ತವೆ ಮೇಲೆ.
ಓಟು ಬರೋಗ ಮರ ಕೂತಿರತ್ತವೆ ಮಾತಾಡ್ತೀಯಲ್ಲ.
ಹಾಂ ಹೋಯ್ತೀನಿ ಕತ್, ಕಾಸು ಕೊಡಿಲಿ, ಕಾಸು ಇಲ್ದಾನೆ ಬಂದದ ಮೀನು 5 ಕೆಜಿ ತಗೋ ಬಂದ್ಬಿಟ್ಟಲ್ಲ.
ಆಯ್ತು ಹೊರಗಿ. ಓ ಉಂಕನ ಸರಿ ನೀನುವೇ. ಅವ್ರದ್ದು ಪಿಂಚಣಿ ದುಡ್ಡು ಬಂದಿಲ್ವಾ? ತಗೊಬರಗಿ, ಒಂದಿಷ್ಟು ತಂದು ಕೊಟ್ರೆ ಹಾಕಿಲ್ಲ.
ಏ ಸುಪುತ್ಕೋ ನೀನು ಸರಿ ಬಿಡು ನೀನುವೇ. ಓ 1200, ಓ ಯಾವ್ದಕ್ಕೂ ಬೇಡವಾ ಬಿಡಿ ಗಿಡಿಗೆ?
ಉಂಕನಪ್ಪ, ಬೀಡಿ ಸೇದ್ಬೇಕು ನೀನು, ಬೀಡಿ ಸೇದರ ಆಗ್ತದ, ಸೇದ್ಬೇಕು ಬೀಡಿಯ.
ಸುಮ್ಮನೆ ಇರ್ಲೆ, ಆಯಿತು ಕೊಡ್ಲೇ.
ಹೋಗಿ ಅಲ್ಲಿ ಮುಂದ್ಗಡೆ ರೂಮಲ್ಲಿ ಚೀಲದೆ, 1,000 ರೂಪಾಯಿ ತಕೋ, ಮಿಕ್ಕೂರು ತಗೋಬಾ.
ಸರಿ ಆದವಳು ನೀನುವೇ, ಅಲ್ಲೇ ಮಿಕ್ಕದು.
ಓಹೋ, 100 ರೂಪಾಯಿ ಕೆಜಿ ಜಿಲೇಬಿ ಮೀನು ಅಂತ ಗೊತ್ತಕೊಂಡು ಹೋಗು.
ಸರಿ ಆಯಿತು ಬಿಡು, ನೀವು ಮಿಕ್ಕೂರು ತಂದು ಕೊಟ್ಟನಂತೆ.
ನೋಡವಲ್ಲಿ ನೋಡು, ನಿಮ್ಮ ಅಪ್ಪ ನಿಮ್ಮ ಅಪ್ಪ ಎಲ್ಲಿಗೋಗಿಲ್ಲ ಎಲ್ಲಿಗೋಗಿದ್ದ ನನ್ನ ಮಗನೇ ಏನ್ ಬೇಕು ನೀನು ಅವನ್ನ?
ಹಾಂ ಸರಿಯಾಗಿ ಟ್ರೈನಿಂಗ್ ಕೊಡ್ತಾ ಇದ್ದೀ ಬಿಡು, ಒಳ್ಳೇದು ಹೇಳ್ಕೊಡ್ಬೇಡ ಕೂತ್ಕೊಂಡು ನೀನು.
ಇರ್ಲ, ಒಳ್ಳೇದೇನು ಕಲಿಸ್ತಾನೆ ಸುಮ್ಮನಿರ್ಲ ನಿನ್ಗೆ ನನ್ನ ಮಗ ಕಲಿಸ್ತಾನೆ ಸುಮ್ಮನಿರ್ಲಲ್ಲ.
ಮಗ ನೋಡುವ ನಗವ, ನನ್ನ ಮಗ ಹೆಂಗ್ ನಗ್ದನು. ಚಿಂದು ಮಗ ನೀನೆ, ಮುದ್ದು ಮಗ ನೀನೆ.
ರಶ್ಮಿಲ?
ಒಳಗಡೆ ಕಣಪ್ಪ, ಅಡುಗೆ ಮನೇಲಿ ಅದೇನೋ ಮಾಡ್ತಿದ್ದಾಳೇನೋ.
ಅಡುಗೆ ಆಗಿದ್ದದ?
ಹ್ಞೂ, ಆಗದಕ್ಕಲೆ.
ಮಗ ರಶ್ಮಿ, ಊಟ ಇಕ್ಕಬ್ಬವ.
ಇನ್ನೇನಪ್ಪ, ವ್ಯಾಪಾರ ಸುಮಾರಾಗ ಆಯ್ತದ?
ಹ್ಞೂ, ಪರವಾಗಿಲ್ಲ ಕಣಜ್ಜಿ. ಮಗ ಚೆನ್ನಾಗಿದ್ದಾನ? ಹಾಲು ಕುಡಿತಿದ್ದಾನ?
ಹ್ಞೂ, ಚೆನ್ನಾಗ ಚೆನ್ನಾಗನಕ ಸುಮ್ಕಿರು.
ಇಲ್ಲ, ದೊಡ್ಡ ಅಜ್ಜಿಯವರೆಲ್ಲ ಯಾರು ಕಾಣ್ತಾನಿಲ್ಲ.
ಸಾವಿತ್ರಕ್ಕ ಮತ್ತೆ ಹೋಗಿದಾರೇನೋ? ಇಲ್ಲಿ ಒಳಗೆ ಕುಂತಿರೋಷ್ಟು ಕಂಟ್ಲು ಇವ್ನ ಆಟ ಆಡಿಸ್ಕೊಂಡು ಈಗ ಆಚ್ಕೊಯ್ತೀವಿ ಅಂತ ಹೋದ್ರು. ನೀವು ನಿಮ್ಮ ತಾತ ಎಲ್ಲೋ ಇಲ್ಲಪ್ಪ ಅಂತದಪ್ಪ, ಬಾಕ್ಲಲ್ಲಿ ಇಲ್ವಾ?
ಇಲ್ಲಪ್ಪ ಅಲ್ಲಿ.
ಎಲ್ಲ ಸಾವಿತ್ರಕ್ಕ ಮತ್ತೆ ಹೋಗಿರ್ಬೇಕು.
ಓ ಸರಿ, ಏನು ಅಡುಗೆ?
ಒಂದ್ ಹೆಸ್ರು, ಒಂದ್ ಹೆಸ್ರು.
ಭಾನುವಾರ ಏನಾರ ಬಾಟ್ನೆ ಹೆಸ್ರು ಮಾಡ್ತಾನೆ ಬಿಟ್ಟು ಒಂದ್ ಹೆಸ್ರು ಮಾಡ್ಕೊಂಡು ಕೂತಿದ್ಯಾ?
ಅಯ್ಯೋ, ಬರ್ಗೆಟ್ ನನ್ನ ಮಕ್ಳಕನ ಹಾಕು. ಮೀನ್ ತರಕ್ ಹೋಗೋಣಕ ಸುಮ್ಕಿರಪ್ಪ ನಿಮ್ಮಯ್ಯ.
ಮತ್ತು ಮೀನು ಸಾರು ಆದ್ಮೇಲೆ ಬರೋಣಲ್ಲ ನಾನು ಊಟಕ್ಕೆ.
ಅಪ್ಪ, ಈಗ ತರಕ್ ಹೋಗಿರೋದು. ಆ ಮೀನ್ ಸಿಕ್ಕಿ ಉಜ್ಜಿ ಸಾರು ಮಾಡೋದಕ್ಕೆ ರಾತ್ರಿ ಆಯ್ತದೆ, ರಾತ್ರಿಗೆ ಸಾರು ಕನದು. ಈಗ ಉಂಡುಟ್ಟು ಹೋಗಪ್ಪ. ತಗೊಬಂದ್ ಕೊಡ್ರವ ಊಟವ. ಓದ್ತಾ ಅವ್ನ ಅಂಗಡಿ ಗಿಂಗಡಿ ಹೋಗ್ಬೇಕೇನೋ?
ಅಜ್ಜಿ, ನಾನು ಸಂಜೆ ಮೇಲೆ ಬಂದು ಊಟ ಮಾಡ್ತೀನಿ, ನಂಗೆ ಬೇಡ ಊಟ.
ಲ ಮಗ, ಅದೇಕಪ್ಪ, ಓ, ಬಾ ಊಟ ಮಾಡು.
ಬೇಡಕತ್, ನೀನೇ ತಿನ್ನು.
ಗೋವಿಂದ, ಏ ಥೂ, ನನ್ನಿಂದ ಊಟ ಮಾಡ್ದಂಗೆ ಹೋದ್ರು. ನಾನು ಯಾಕಾರ ಇಕ್ಕ ಬಂದು. ಅಯ್ಯೋ ಸಿಕ್ಕ, ಸುಮ್ಕಿರು ಸುಮ್ಕಿರವ, ಯಾಕೋ ಕೋಪ ಹೋಗವನೇ. 4 ದಿವಸ ಮಾತಾಡ್ಸ್ನೆ ಬೇಡ, ಸುಮ್ಕಿರು, ಅವನಾಗೆ ಮಾತಾಡ್ಸ್ತಾನೆ. ಎಷ್ಟು ದಿವಸ ಅಂತ ಹೇಳ್ತಿ ಕೊಟ್ಟು ಮಾತಾಡ್ತಾನಿದ್ದಾನು. ಸುಮ್ಕಿರು, ನೀನು ಬೇಜಾರು ಮಾಡ್ಕೋಬೇಡ. ಅಯ್ಯೋ ಅಜ್ಜಿ, ನೋಡಜ್ಜಿ, ಊಟನೂ ಉಂಡಂಗೆ ಹೋದ್ರಲ್ಲ. ನಮ್ಗೆ ಎಷ್ಟು ಹೊಟ್ಟೆ ಹಸ್ತಿತ್ತೋ, ಊಟ ಮಾಡಕ್ಕೆ ಅಂತ ಬಂದ್ಬಿಟ್ಟು ಊಟನೂ ಉಂಡಂಗೆ ಹೋದ್ರಲ್ಲ. ಸುಮ್ಕಿರು, ಆಯ್ತು ಸುಮ್ಕಿರವ. ಬತ್ತಾನ ಸುಮ್ಕಿರು, ಸಂಜೆ ಕುಂತೀನಿ ನಾನಲ್ಲ. ತೈಲ ಒಂಚೂರು ಟಿಫನ್ ಗಿರಿಗೆ ಹಾಕಿ ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ. ಸರಿ ಅಜ್ಜಿ, ಆಯ್ತು. ಅವ್ರಾಗ ಅವ್ರು ಊಟ ಕೇಳಿ ಕುಸ್ಕೊಂಡು ಗಂಟೆ ನಾನು ನಿನ್ಗೆ ಕೊಡಕ್ಕಿಲ್ಲ ಅವ್ರಿಗೆ. ಅದೇ ಊಟ ಉಂಡನೆ ಇರ್ಬೇಕು ಅವರು. ಊಟ ಮಾಡ್ಕೊಂಡು ಚೆನ್ನಾಗಿರ್ಲಿ. ಕ್ವಾಪ ಅನ್ನೋದು ಪಾಪಿಯವ, ಸುಮ್ಕಿರು. ಕೆಟ್ಟತನ ಕಾಲ ಒಂದು ಗಳಿಗಿದ್ಗ್ಯಾನೆ ನಂಗೆ ಗಳಿಗಿರಕ್ಕಿಲ್ಲ. ಸುಮ್ಮನಿಲ್ಲ ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.